ಹಳದಟ್ಟಿಯಲ್ಲಿ ಶಾಲೆಯ ಅಮೃತ ಮಹೋತ್ಸವ, ತಂದೆ ತಾಯಿಯರ ಪಾದಪೂಜೆ ಕಾರ್ಯಕ್ರಮ. ತಂದೆ ತಾಯಿ ಪಾದಪೂಜೆ ನಮ್ಮ ಜವಾಬ್ದಾರಿ: ವೀರೇಶ್ ಪಾಟೀಲ್ ಶರಣರು. ಇಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರದ ಜೊತೆಗೆ ಉತ್ತಮ ಶಿಕ್ಷಣವನ್ನು ನೀಡಬೇಕು. ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡುವ ಜೊತೆಗೆ ಉತ್ತಮ ಸಂಸ್ಕಾರ ಕೊಡಲೇಬೇಕೆಂದು ಉಪನ್ಯಾಸಕ ವೀರೇಶ್ ಪಾಟೀಲ್ ಶರಣರು ಅಭಿಪ್ರಾಯಪಟ್ಟಿದ್ದಾರೆ. ಅವರು ನಿಪ್ಪಾಣಿ ತಾಲೂಕಿನ ಗಳತ್ಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳದಟ್ಟಿ ಚಿಕ್ಕ ಗ್ರಾಮದ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ 75ನೇ ಅಮೃತ ಮಹೋತ್ಸವ ವಾರ್ಷಿಕೋತ್ಸವ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಮತ್ತು ತಂದೆ ತಾಯಂದಿರ ಪಾದಪೂಜೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಲು ಹಗಲಿರುಳು ಶ್ರಮಿಸಿ ಹಣ ಸಂಗ್ರಹಿಸಿ ಉನ್ನತ ಶಿಕ್ಷಣಕ್ಕಾಗಿ ನಗರಕ್ಕೆ ಕಳುಹಿಸುತ್ತಾರೆ. ಆ ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ಅಮೆರಿಕಾದಂತಹ ದೇಶಗಳಿಗೆ ಹೋಗಿ ಬದುಕು ಸಾಗಿಸುತ್ತಾ ತಮ್ಮ ತಂದೆ ತಾಯಿಯರನ್ನು ಒಂಟಿಯಾಗಿ ಬಿಟ್ಟು ಹೋಗುತ್ತಾರೆ. ಇದಕ್ಕೆ ನಮ್ಮ ಶಿಕ್ಷಣವೇ ಕಾರಣ. ಪಾಲಕರು ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ ನೀಡುವುದು ಇಂದಿನ ಅವಶ್ಯಕತೆಯಾಗಿದೆ ಎಂದರು.
ನಿರ್ಮಾಣ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ತಾಯಿ ತಂದೆ ಪಾದಪೂಜೆಯನ್ನು ಮಾಡಿಸಿದ್ರು? ಅದರ ಅಗತ್ಯ ಏನಿತ್ತು? ನಿನ್ನೆಯಿಂದ ದೊಡ್ಡ ದೊಡ್ಡ ವಿದ್ವಾಂಸರು, ಗುರುಗಳು, ಸಾಧಕರು, ರಾಜಕೀಯ ನೇತಾರರು, ಶಿಕ್ಷಕರು ಎಲ್ಲ ಭಾಷಣ ಮಾಡಿದ್ದಾರೆ. ಇನ್ನೂ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಆಗೋದಿದೆ. ಮಕ್ಕಳಿಂದ ತಂದೆ ತಾಯಿ ಪಾದಪೂಜೆಯನ್ನು ಮಾಡಿಸುವ ಅವಶ್ಯಕತೆ ಏನಿತ್ತು? ಯಾಕೆ ಮಾಡಿಸ್ಬೇಕಾಗಿತ್ತು ಅಂತ ಕೆಲವು ಜನರ ತಲೆಯಲ್ಲಿ ಪ್ರಶ್ನೆ ಬಂದಿರಬೇಕು. ಯಾಕೆ ಪಾದಪೂಜೆಯನ್ನು ಮಾಡಿಸಬೇಕು ಅಂದ್ರೆ, ನಿಜವಾದ ಶಿಕ್ಷಣದ ಉದ್ದೇಶ ಏನು ಅನ್ನೋದನ್ನ ಸಮಾಜಕ್ಕೆ ನಾವು ಅರ್ಥ ಮಾಡಿಸಬೇಕಾದ ದೊಡ್ಡ ಪ್ರಕ್ಷುಬ್ಧ ವಾತಾವರಣ ಈಗ ನಿರ್ಮಾಣ ಆಗಿದೆ. ಮೊದಲು ಊರುಗಳು, ಸಮಾಜ ಈಗ ಹೇಗಿದವೋ ಹೀಗಿರಲಿಲ್ಲ. ಒಬ್ಬರಿಗೊಬ್ಬರು ಸಹಾಯ ಮಾಡ್ತಿದ್ರು, ಪ್ರೇಮದಿಂದ ಜೀವನ ಮಾಡ್ತಿದ್ರು. ಯಾರಿಗಾದ್ರೂ ಕಷ್ಟ ಆದ್ರೆ ನಾಲ್ಕು ಜನ ಹೋಗಿ ಜೊತೆಗೆ ನಿಂತ್ಕೊಳ್ತಿದ್ರು. ಒಬ್ಬ ಮನುಷ್ಯ ಬೆಳೆದ ಅಂದ್ರೆ, ಒಬ್ಬ ಮನುಷ್ಯ ದೊಡ್ಡವ ಆದ ಅಂದ್ರೆ ಬಾಕಿ ಎಲ್ಲರೂ ಖುಷಿ ಪಡ್ತಿದ್ರು. ಒಬ್ಬ ಮನುಷ್ಯನಿಗೆ ಕಷ್ಟ ಆಗಿತ್ತು ಅಂದ್ರೆ ಬಾಕಿ ಜನ ಎಲ್ಲ ಸೇರಿ ಅವನ ಕೈ ಹಿಡಿದು ಮೇಲೆ ಎತ್ತೋ ಕೆಲಸ ಮಾಡ್ತಿದ್ರು. ಆದ್ರೆ ಈಗ ಸಮಾಜದಲ್ಲಿ ವಾತಾವರಣ ನಿಜವಾಗಿಯೂ ಹಾಗೆ ಉಳಿದಿಲ್ಲ.
ಅಪ್ಪಿ ತಪ್ಪಿ ಒಬ್ಬ ಮನುಷ್ಯ ಸೋತ ಅಂದ್ರೆ, ಕಷ್ಟಕ್ಕೆ ಬಿದ್ದ ಅಂದ್ರೆ ನಾಲ್ಕು ಜನ ನಿಂತು ನಗುತ್ತಾರೆ. ಹಿಂಗಾಗಬೇಕಿತ್ತು ಇವನಿಗೆ, ದೇವರು ಒಳ್ಳೆಯದು ಮಾಡಿದ ಅಂತ ವಿಕೃತ ಸಮಾಧಾನವನ್ನು ಪಡ್ತಾರೆ. ಪಡಬಾರದು, ಅದು ಮನುಷ್ಯತ್ವದ ಲಕ್ಷಣ ಅಲ್ಲ, ಸುಶಿಕ್ಷಿತರ ಲಕ್ಷಣ ಅಲ್ಲ. ಆದರೂ ಒಬ್ಬ ಮನುಷ್ಯನಿಗೆ ತ್ರಾಸಾದರೆ, ಒಬ್ಬ ಮನುಷ್ಯನಿಗೆ ನೋವಾದರೆ ನಗೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಒಬ್ಬ ಮನುಷ್ಯ ಗೆದ್ದರೆ, ಒಬ್ಬ ಮನುಷ್ಯನಿಗೆ ಸುಖ ಆದರೆ ಸಂಕಟ ಪಡುವವರ ಸಂಖ್ಯೆನೂ ಹೆಚ್ಚಾಗ್ತಾ ಇದೆ. ಇದು ದುರ್ದೈವ. ಕಲಿತವರ ಸಂಖ್ಯೆ ಹೆಚ್ಚಾದಾಗ ಒಬ್ಬ ಮನುಷ್ಯನಿಗೆ ನೋವಾದರೆ ಬಾಕಿ ಜನ ಅಳಬೇಕು, ಸಂಕಟ ಪಡಬೇಕು, ಹಿಂಗಾಗಬಾರ್ದಾಗಿತ್ತು ಅಂತ ಅನ್ಬೇಕು. ಒಬ್ಬ ಮನುಷ್ಯ ಗೆದ್ರೆ ನಾವೇ ಗೆದ್ದಿದ್ದೀವಿ ಅನ್ನುವಷ್ಟು ಸಂಭ್ರಮ ಪಡಬೇಕು. ಇದು ಕಲಿತವರ ಲಕ್ಷಣ, ಸುಶಿಕ್ಷಿತರ ಲಕ್ಷಣ. ಆದರೆ ದುರ್ದೈವಕ್ಕೆ ಸಮಾಜದೊಳಗಡೆ ವಿಷಮ ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ ಅಂದ್ರೆ, ಶಿಕ್ಷಣ ತನ್ನ ಕೆಲಸ ಮಾಡುವಲ್ಲಿ ಸೋತಿದೆ. ಕಲಿತವರ ಲಕ್ಷಣ ಹೆಂಗಿರ್ಬೇಕಾಗಿತ್ತೋ ಹಾಗೆ ಸಮಾಜ ಉಳಿದಿಲ್ಲ. ಕಲಿತವರೆಲ್ಲ ದುಡ್ಡಿನ ಬೆನ್ನು ಬೀಳ್ತಿದ್ದಾರೆ, ಸ್ಥಾನದ ಬೆನ್ನು ಬೀಳ್ತಿದ್ದಾರೆ, ಮಾನದ ಬೆನ್ನು ಬೀಳ್ತಿದ್ದಾರೆ. ದುಡ್ಡು, ಸ್ಥಾನ, ಮಾನ ಬೇಕು, ಅದಿಲ್ಲ ಅಂದ್ರೆ ನಡೆಯೋದಿಲ್ಲ. ಆದ್ರೆ ದುಡ್ಡೇ ಎಲ್ಲ ಅಲ್ಲ ಅನ್ನೋದು ಮನುಷ್ಯನಿಗೆ ಯಾವಾಗ ಅರ್ಥ ಆಗೋದು? ನಮ್ಮ ಮನೆಯೊಳಗಡೆ ಅನಾಹುತ ಆದಾಗ್ಲೇ ನಾವು ಎಚ್ಚರ ಆದ್ರೆ, ನಮ್ಮ ಮನೆಯೊಳಗಡೆ ಸಂಕಟ ಆದಾಗ್ಲೇ ನಾವು ಕಲ್ಕೊಂಡೆವು ಅಂದ್ರೆ ನಾವು ದಡ್ರು. ಹೊರಗಡೆ ನಡೀತಾ ಇರುವಂತಹ ಅನಾಹುತಗಳನ್ನು ನೋಡಿ ನಾವು ಎಚ್ಚರ ಆಗಬೇಕು. ಆದ್ದರಿಂದ ಸಂಬಂಧಗಳ ಮಹತ್ವವನ್ನು ತಿಳಿಸುವುದಕ್ಕಾಗಿ, ತಂದೆ ತಾಯಿಯ ಪಾತ್ರವನ್ನ ಅರ್ಥ ಮಾಡಿಸುವುದಕ್ಕಾಗಿ ಈ ಪಾದಪೂಜೆಯಂಥ ಕಾರ್ಯಕ್ರಮವನ್ನು ಮಾಡಿರೋದು.
ಶನಿವಾರ ಶಾಲೆಯ 50 ಬಾಲಕ ಬಾಲಕಿಯರು ಮತ್ತು ಪೋಷಕರು ತಮ್ಮ ಮಕ್ಕಳ ಕೈಯಲ್ಲಿ ಪಾದಪೂಜೆಗೆ ಹಾಜರಾಗಿದ್ದರು. ವೀರೇಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಸಂಗೀತಮಯ ವಾತಾವರಣದಲ್ಲಿ ಬಾಲಕ ಬಾಲಕಿಯರು ವಿಧಿವತ್ತಾಗಿ ಪಾಲಕರ ಪಾದಪೂಜೆ ನೆರವೇರಿಸಿದರು. ಈ ಭಾವನಾತ್ಮಕ ಕ್ಷಣದಿಂದ ನೆರೆದವರ ಕಣ್ಣುಗಳು ಒದ್ದೆಯಾಗಿ ಮನಮುಟ್ಟುವ ವಾತಾವರಣ ನಿರ್ಮಾಣಗೊಂಡಿತು. ಹಳದಟ್ಟಿ ಶಾಲೆಯಲ್ಲಿ ಕೇವಲ ಇಬ್ಬರೇ ಶಿಕ್ಷಕರಿದ್ದು ಗ್ರಾಮಸ್ಥರ ಸಹಕಾರದೊಂದಿಗೆ ಈ ಶಾಲೆಗೆ ವಿವಿಧ ಪ್ರಶಸ್ತಿಗಳನ್ನು ಪಡೆಯುವ ಮೂಲಕ ಸಮಾಜದಲ್ಲಿ ಮಾದರಿಯಾಗಿದ್ದಾರೆ. ಶಾಲೆಯನ್ನು ತಮ್ಮ ಮನೆಯೆಂದು ಭಾವಿಸಿರುವ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಚಂದ್ರಕಾಂತ್ ಹಿರ್ವೆ ಹಾಗೂ ಶಿಕ್ಷಕ ಪ್ರಕಾಶ್ ಪುರ್ವೆಯವರನ್ನು ಹಳೆ ವಿದ್ಯಾರ್ಥಿಗಳು ಪಾದಪೂಜೆ ಮಾಡಿ ಎಲ್ಲ ಗ್ರಾಮಸ್ಥರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕರು ಕಣ್ಣೀರು ಸುರಿಸುತ್ತಾ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು.
ಇದೇ ಸಂದರ್ಭದಲ್ಲಿ ವೀರೇಶ್ ಪಾಟೀಲ್ ಅವರನ್ನು ಎಸ್ಸಿ ಪಾಟೀಲ್, ಆನಂದ್ ಗಿಂಡೆ ಹಾಗೂ ಗ್ರಾಮಸ್ಥರು ಸೇರಿ ಸನ್ಮಾನಿಸಿದರು.
ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾರೆ.
ಅಲ್ಲದೆ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಸಾಮಾಜಿಕ ಕಾರ್ಯಕರ್ತ ವಿಜಯ್ ತೇಲ್ವೇಕರ್, ಲಕ್ಷ್ಮಣ್ ಬೀರ್ಗಡ್ಡೆ, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಪದ್ಮಶ್ರೀ ಕುರಾಡೆ, ಉಪಾಧ್ಯಕ್ಷರಾದ ಬಾಬು ಕೋತ್, ರವೀಂದ್ರ ಚಂಡಿಕೆ, ಶಿವಾಜಿ ಕೋತ್, ಭೀಮಾ ಕೋತ್, ರಾಮು ಕೋತ್, ರವೀಂದ್ರ ಚೌಗ್ಲಿ, ರಾಜು ಯಡ್ರಾಮಿ, ಬಾಬಾ ಸಾಬ್ ಕೋತ್, ಅಪ್ಪ ಸಾಬ್ ಕೋತ್, ಶಂಕರ್ ಕೋತ್, ಅಣ್ಣಾ ಸಾಬ್ ಕೋತ್, ಶಾಲೆಯ ಅಡುಗೆ ಸಿಬ್ಬಂದಿ ಸ್ವಪ್ನ ಮುರುದಂಡೆ, ಮಂಜುಳಾ ಕೋತ್ ಇವರನ್ನು ಸಹ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಹಳದಟ್ಟಿ, ಗಳತಗಾ ಗ್ರಾಮಸ್ಥರು, ಶಾಲೆಯ ಹಳೆಯ ವಿದ್ಯಾರ್ಥಿಗಳು, ಶಾಲಾ ಅಭಿವೃದ್ಧಿ ಸಮಿತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಶಿಕ್ಷಕ ವೃಂದದವರು, ಶಾಲೆಯ ಮಕ್ಕಳು, ಸಹಕಾರಿ ಸಂಘಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪೂಜೆಯ ಸಮಾರಂಭದಲ್ಲಿ ಇವತ್ತು ಅಪರೂಪದ ಕ್ಷಣದಲ್ಲಿ ನಾವು ಇವತ್ತು ಸನ್ನಿಧಾನವನ್ನು ಕರುಣಿಸುವಂತಹ ಶ್ರೀಯುತ ವೀರೇಶ್ ಪಾಟೀಲ್ ಅವರಲ್ಲಿ ಅಪರೂಪದ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಇಬ್ಬರು ಪಾದಗಳನ್ನ ಸ್ಪರ್ಶ ಮಾಡಿ ಪಾದ ತೊಳಿಬೇಕು, ಮಾಡ್ಬೇಕು. ಮಕ್ಕಳು ಕಲಿತಾವ, ಪಾದ ತೊಳಿಬೇಕು. ಪಾದ ಸ್ಪರ್ಶ ಹೆಂಗ ಶ್ರೀ ತಂದೆ ಬಂಧು ನೀನು ವರದ ಪಾದವನ್ನು ನಿಮ್ಮ ನಮ್ಮ ಎರಡೂ ಕೈ ತಗೊಳ್ರಿ. ನಿಮ್ಮ ಉಂಗುರ ಬೆರಳಿನಿಂದ ಈ ಕಡೆ ನೋಡಿ, ಅದ್ರ ಕೆಳಗೆ
ಈಗ ಏನಂದ್ರ ಅವ್ರಿಬ್ರು ಸರ್ ಏನ್ ಇಬ್ರು ಸರ್ ಹಿರಿಯರ ಮುಂದ್ ಬಂದು ನಮಸ್ಕಾರ ಮಾಡಿ. ಹಿರಿಯರ ಮುಂದ್ ಬರ್ರಿ, ಈ ಕಡೆ ಬರ್ರಿ. ಏ ಬರ್ರಿ, ಬರ್ರಿ, ಬರ್ರಿ.
Punch ನ್ಯೂಸ್ಗಾಗಿ ಗಳತ್ಗಾದಿಂದ ಕೃಷ್ಣ ಅರಗೆ.